ಆತ್ಮೀಯರೇ, ಸಾಗರದ ಮತ್ತೆ ಜನತೆ, ನಮ್ಮ ಸಾಗರಕ್ಕೊಂದು ಟೂ not six ಅಂದ್ರೆ ಸಿಕ್ಸ್ಟಿ ನೈನ್ ಹೈವೇ ಕಾಮಗಾರಿ ನಡೀತಾ ಇದೆ. ಅವೈಜ್ಞಾನಿಕವಾದಂತಹ ಕಾಮಗಾರಿ ಇಲ್ಲಿ ನಡೀತಾ ಇದೆ. ಇಲ್ಲಿ ನೀವು ಕಾಣ್ಬಹುದು, ಒಂದು ಬದಿಯಲ್ಲಿ ಚರಂಡಿ ಒಂದು ದಿಕ್ಕಲ್ಲಿ ಕಾಣ್ತಾ ಇದೆ. ಒಂದು ಶಾಲಾ ಮಕ್ಕಳು ಕೂಡ ಈ ಚರಂಡಿ ಎಷ್ಟು ನೇರವಾಗಿದೆ ಅಂತ ತೋರಿಸ್ಬೋದು. ಈಗ ಚರಂಡಿ ಹೆಂಗೆ ಮಾಡ್ಲಿ ಬಿಡಿ, ಅದ್ ಹೆಂಗ್ ಬೇಕಾದ್ರೂ ಬರ್ಲಿ, ಇಲ್ಲ ಅದಕ್ಕೂ ಬಿಡಿ, ಅವ್ರದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್. ಆದ್ರೆ ಒಂದು ಭಾಗದ ಒಂದು ಭಾಗದಲ್ಲಿ ಚರಂಡಿ ಮುಗಿಸ್ಕೊಂಡು ಅಲ್ಲಿಂದ ಪೂರ್ಣ ಮಾಡೋದ್ ಬಿಟ್ಟು ಇಲ್ಲಿ ಅರ್ಧ ಚರಂಡಿ ಮಾಡ್ತಾರೆ, ಅಲ್ಲೊಂದ್ ಅರ್ಧ ಚರಂಡಿ ಮಾಡ್ತಾರೆ, ಅಲ್ಲೊಂದ್ ಅರ್ಧ ಚರಂಡಿ ಮಾಡ್ತಾರೆ. ಬೇಕಾದ್ರೆ ನೀವು ವೀಕ್ಷಿಸ್ಬೋದು ಇಲ್ಲಿ. ಆ ನಿಮ್ಮ ನಮ್ಮ ಟೈಮ್ಸ್ ಆಫ್ ಸಾಗರ ಬೇಕಾದ್ರೆ ನೋಡ್ಬೋದು ನೀವು. ಇಲ್ಲಿ ಬನ್ನಿ, ನಿಮ್ಗೆ ನಾನು ನೇರವಾಗಿ ಹೇಳ್ತೀನಿ ಸರ್. ಇಲ್ಲಿ ನೋಡಿ, ಇದು ಕಾಮಗಾರಿನ ಅಧೋಗತಿಯ ಕಾಮಗಾರಿ. ಈ ಚರಂಡಿ ನೀರಲ್ಲಿ ಇವ್ರು ಇದರಲ್ಲಿ ಬೆಡ್ ಹಾಕಿದ್ದಾರೆ, ಎಸ್ಪೆಷಲಿ ಬೆಡ್ ಹಾಕಿದ್ದಾರೆ, ಅದ್ರ ಮೇಲೆ ಇನ್ನೊಂದು ಬೆಡ್ ಹಾಕ್ತಾರೆ. ಎಷ್ಟು ಇದು ವೈಜ್ಞಾನಿಕವಾದಂತ ಕೆಲಸ ನೋಡಿ. ಅಲ್ಲೊಂದ್ ತರ ಹೊಡಿತಾರೆ, ಅಲ್ಲೊಂದ್ ತರ ಹೊಡಿತಾರೆ, ಮುಂದೊಂದ್ ತರ ಹೊಡಿತಾರೆ. ಸರ್, ಇನ್ನೊಂದ್ ಚೂರಲ್ಲಿ ಮುಂದೋಗೋಣ. ನೋಡಿ ನೋಡಿ, ಇಲ್ಲಿಗೆ ರಾಡ್ ಹಾಕ್ತಾರೆ ಅವರು, ಇಲ್ಲಿಗೆ ರಾಡ್ ಹಾಕ್ತಾರೆ, ಇಲ್ಲಿಗೆ ಕೆಲಸ ಸ್ಟಾಪ್ ಮಾಡ್ತಾರೆ. ಒಂಚೂರು ಮುಂದೆ ಬನ್ನಿ ಸರ್. ವರ್ಕ್ ಇಲ್ಲಿ ಇಲ್ಲಿಂದ ವರ್ಕ್ ಸ್ಟಾರ್ಟ್ ಮಾಡ್ತಾರೆ, ಇಲ್ಲಿಂದ ಮತ್ತೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಒಂದು ನಿಮಿಷ ಸರ್,
ಅಲ್ಲಿಂದ ಅಲ್ಲಿ ಬಿಟ್ರು,
ಇಲ್ಲಿಗೆ ವರ್ಕ್ ಸ್ಟಾಪ್ ಮಾಡ್ತಾರೆ, ಮತ್ತೆ ಅಲ್ಲಿ ವರ್ಕ್ ಅಲ್ಲಿಗೆ ನಿಲ್ಲತ್ತೆ.
ಅಲ್ಲಿ ಟಾಪ್ ಅಲ್ಲಿ.
ಹಾ, ಇಲ್ಲಿಗೆ ಬೇಕು, ಇಲ್ಲಿಗೆ ಬೇಡ, ಅಲ್ಲಿಗೆ ಬೇಕು, ಆದ್ರೆ ಆ ಕಡೆ ಬೇಡ. ಮತ್ತೆ ಎರಡು ದಿನ ಆಗಿದೆ ಸರ್, ಒಂದು ಹನಿ ನೀರ್ ಹಾಕಿಲ್ಲ. ಒಂದು ಹನಿ ನೀರ್ ನೀರ್ ಹಾಕಿದಿದ್ರೆ ಈ ಭೂಮಿ ಎಲ್ಲ ನೆಂದಿರ್ತಿತ್ತು ನೋಡಿ. ಈ ಭೂಮಿ ಎಲ್ಲ ನೆಂದಿರ್, ಒಂದೇ ಒಂದು ಹನಿ ನೀರ್ ಕೂಡ ಇಲ್ಲಿ ಹಾಕಿಲ್ಲ. ಸೊ ಇದು ನಮ್ಮ ಮನೇನೆ, ನಮ್ಗೆ ಓಡಾಡಕ್ ಕೂಡ ದಾರಿ ಇಲ್ಲ ಸರ್. ಇಲ್ಲಿ ನಮ್ಗೆ ಓಡಾಡಕ್ ನೋಡಿ ಎಷ್ಟು ಪರಿಸ್ಥಿತಿಗಳು. ಎರಡು ತಿಂಗಳಿಂದ ನಮ್ಮ ಪಾಡ್ ಕೇಳಂಗಿಲ್ಲ. ಇದನ್ನಾದ್ರೂ ಪೂರ್ಣ ಮಾಡಿ ಮುಂದೆ ಹೋಗ್ತಾ ಇದ್ದಂಗೆ ಕೆಲಸ ಮಾಡ್ರಿ ಅಂದ್ರೆ ಯಾರನ್ ಕೇಳೋಣ ಹೇಳಿ? ದಯವಿಟ್ಟು ಸಾಗರದವರೇ, ಸುಂದರ ಸಾಗರನ ಮಾಡಕ್ಕೆ ಹೈವೇಗೆ ಸಾಕಾದಷ್ಟು ದುಡ್ಡು ಕೊಟ್ಟಿದ್ದಾರೆ. ತೊಂಬತ್ನಾಲ್ಕು ಕೋಟಿ ಬಂದಿದೆ. ತೊಂಬತ್ನಾಲ್ಕು ಕೋಟಿಯಲ್ಲಿ ಇಲ್ಲಿ ಏನು ಯಾರಿಗೂ ಪರಿಹಾರನೂ ಕೊಟ್ಟಿಲ್ಲ, ಇಷ್ಟಕ್ಕೆ ಸಮಗ್ರವಾದ ಕೆಲಸ ಕೂಡ ಮಾಡಿಲ್ಲ. ಇಲ್ಲಿ ನೋಡಿ, ಇವೆಲ್ಲ ಏನ್ ಕೆಲಸ ಇವು? ಇಲ್ಲಿ ನೋಡಿ ನೋಡಿ, ಇದನ್ನ ಹಿಂಗೆ ನೆತ್ತಿದ್ದಾರೆ ನೋಡಿ ನೋಡಿ ಸರ್. ಹಾ, ಇದೆಲ್ಲ ಯಾರ್ದು ಇದು ಕೆಲಸ? ಒಂದ್ ಕಡೆ ಎಲ್ಲ ಬನ್ನಿ ನೋಡಿ, ಇದೆಲ್ಲ ಇದೆಲ್ಲ ಕಾಮಗಾರಿನ ಇದೆಲ್ಲ. ನೀವೇ ಈ ರಸ್ತೆ, ಈ ಚರಂಡಿ ಈಗ ಸೀದಾ ಹೋಗ್ಬೇಕೀಗ. ಈಗ ಸೀದಾ ಹೋಗ್ಬೇಕು ಅಂದಾಗ ಅಲ್ಲಿ ಹೋಗ್ದಾಗ ಅಳತೆ ಚೇಂಜ್ ಆಗತ್ತೆ ಸರ್. ಬನ್ನಿ, ಈಗ ಈ ಈ ರಸ್ತೆ, ಈ ಚರಂಡಿ ಸೀದಾ ಹೋಗ್ಬೇಕಲ್ವಾ? ಈಗ ಚರಂಡಿ ನೋಡಿ ಎಲ್ಲಿಗೆ ಹೋಗತ್ತೆ. ಕಾಮಗಾರಿ ಉಳಿಲಿ, ನಮ್ಗೇನ್ ಬೇಜಾರಲ್ಲ. ನೀಟ್ ಅಂಡ್ ಸ್ವೀಟ್ ಇರ್ಬೇಕು ಕೆಲ್ಸಗಾರ, ಒಬ್ಬ ಒಂದು ಪ್ರಾಮಾಣಿಕತೆ ಇರ್ಬೇಕು. ಬನ್ನಿ, ಬನ್ನಿ.
ಮಾರ್ಕ್ ಮಾಡಿದಾರ, ಇಲ್ಲಿಂದ ಮಾರ್ಕ್ ಮಾಡಿರೋ, ಸೀದಾ ಇಲ್ಲಿಂದ ಮಾರ್ಕ್ ಮಾಡಿರೋದು. ಓಕೆ, ಬನ್ನಿ ಒಂದ್ ನಿಮಿಷ. ಮತ್ತೆ ಮೂರಡಿ ಬಿಟ್ಟಿದ್ದಾರೆ ಈ ಚರಂಡಿನ, ಮತ್ತೆ ಮೂರಡಿ ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಚರಂಡಿ ಟು ಚರಂಡಿ ಮಾಡಿದ್ರು ಈ ಚರಂಡಿನ ನೋಡಿ, ಈ ಚರಂಡಿ ಒಂದಡಿ, ಎರಡಡಿ, ಎರಡೂವರೆ ಅಡಿ, ಮೂರಡಿ ಲೆಕ್ಕ. ಏನ್ ಮಾಡ್ತೀರಾ? ಈಗ ನಮ್ಮನೆ ಅಷ್ಟು ಹೋಗಿದೆ, ಇಡೀ ಅಂಗಡಿ ಬಿದ್ದೋಗಿದೆ ನಂದು. ಹಾ, ನಮ್ಗೆ ಏಳು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಸಾಕ. ಇಲ್ಲಿ ಏನು ಹೋಗ್ತಾ ಇಲ್ಲ, ಇಲ್ಲಿ ಪರಿಹಾರ ತಗೊಂತ ಇದ್ದಾರೆ. ನಾವೇನ್ ಮಣ್ಣು ತಿನ್ಬೇಕಾ? ಮಾತಾಡ್ತಾ ಇಲ್ಲ, ಕೆಲಸ ಮಾಡಿ ನಂಗೇನ್ ತೊಂದ್ರೆ ಇಲ್ಲ. ನೀವು ಅಂಗಡಿ ತೆಗ್ದಿಲ್ಲ ಅಂದ್ರೂ ತೊಂದ್ರೆ ಇಲ್ಲ. ಒಂದು ಕಡೆ ಕ್ಲೀನ್ ಆಗಿ ಕೆಲಸ ಮುಗಿಸಿ. ಅದು ಬಿಟ್ಕೊಂಡು ಅಲ್ಲಿ ಮಾಡ್ತೀನಿ, ಅಲ್ಲಿ ಅರ್ಧ ಮಾಡ್ತೀನಿ, ಇಲ್ಲಿ ಬಿಡ್ತೀನಿ, ಇಲ್ಲಿ ಮಾಡ್ತೀನಿ, ಆಮೇಲೆ ಅಲ್ಲೆಲ್ಲ ಹೋಗಿ ಮಾಡ್ತೀನಿ, ಅದೆಲ್ಲ ಕೆಲಸ ಮಾಡ್ಬೇಡಿ. ಜೋಗ ರೋಡಿಂದ ಫಿನಿಶ್ ಮಾಡ್ಕೊಂತ ಬನ್ನಿ. ಇಲ್ಲಿಗೆ ಕೈ ಕೆಲ್ಸಕ್ಕೆ ಕೈ ಹಾಕೊಳ್ರಿ. ಇಲ್ಲ ನಾಳೆ ನಮ್ದ ಉಗ್ರ ಹೋರಾಟ, ಯಾರು ಬರೋದ್ ಬೇಡ, ನಾನು ಒಬ್ನೇ ಮಾಡ್ತೀನಿ, ಉಗ್ರವಾದ ಹೋರಾಟ ಮಾಡ್ತೀನಿ. ನಾನು ಆ ಚರಂಡಿಯಲ್ಲಿ ಮಲಗ್ತೀನಿ ನಾಳೆ. ನೀವು ಕ್ಲೀನಾಗಿ ಕೆಲಸ ಮಾಡ್ಕೊಂಡ್ ಬಂದಿಲ್ಲ. ಇಲ್ಲಿ ತನಕ ಮಾತಾಡಿ ಧನ್ಯವಾದಗಳು. ದಯವಿಟ್ಟು ಶೇರ್ ಮಾಡಿ, ಲೈಕ್.